ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಪಂದ್ಯದ ಬಳಿಕ ಬಿಡುಗಡೆಯಾಯಿತು ವರ್ಲ್ಡ್ ಕಪ್ನ ಅಂದರೆ ವರ್ಲ್ಡ್ ಡಬ್ಲ್ಯೂ ಟಿ ಸಿನ ಹೊಸ ಅಂಕಪಟ್ಟಿ. ಅಂಕಪಟ್ಟಿಯಲ್ಲಿ ನಮ್ಮ ಟೀಮ್ ಇಂಡಿಯಾಕ್ಕೆ ಯಾವ ಸ್ಥಾನ, ಸೌತ್ ಆಫ್ರಿಕಾ ಎಷ್ಟನೇ ಸ್ಥಾನ ಪಡೆದುಕೊಳ್ತು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಇನ್ನಿಂಗ್ಸ್ ಮತ್ತು ಮೂವತ್ತೆರಡು ರನ್ಗಳ ಅಂತರದಲ್ಲಿ ಸೋಲು ಅನುಭವಿಸಿತು. ಬಟ್ ಈ ಬಳಿಕ ಹೊಸ ಅಂಕಪಟ್ಟಿ ಕೂಡ ಈಗ ಬಿಡುಗಡೆಯಾಗಿದೆ. ಇನ್ನು ಯಾವ ತಂಡ ಎಷ್ಟನೇ ಸ್ಥಾನದಲ್ಲಿ ನೋಡಿದ್ರೆ ನೋಡ್ಬೋದು. ಇನ್ನು ಮೊದಲಿಗೆ ಸೌತ್ ಆಫ್ರಿಕಾ ತಂಡ ಈ ಒಂದು ಗೆಲುವಿನ ಮೂಲಕ ಈಗ ಅಗ್ರ ಸ್ಥಾನದಲ್ಲಿದೆ. ಸೌತ್ ಆಫ್ರಿಕಾ ತಂಡ ಒಂದು ಸೀರೀಸ್ ಆಡಿದ್ದು ಒಂದು ಪಂದ್ಯ ಗೆದ್ದಿದೆ. ಪಾಕಿಸ್ತಾನ ಎರಡನೇ ಸ್ಥಾನದಲ್ಲಿದ್ದರೆ ಅದು ಕೂಡ ಎರಡು ಸೀರೀಸ್ ಆಡಿದ್ದಾರೆ, ಬಟ್ ಎರಡು ಗೆದ್ದು ಈಗ ಒಂದು ಸೋತಿದ್ದಾರೆ. ನ್ಯೂಜಿಲೆಂಡ್ ಮೂರನೇ ಸ್ಥಾನದಲ್ಲಿದ್ದರೆ ಅದು ಕೂಡ ಒಂದು ಸೀರೀಸ್ ಆಡಿದ್ದು ಒಂದು ಪಂದ್ಯ ಗೆದ್ದು ಒಂದು ಸೋತಿದ್ದಾರೆ. ಬಾಂಗ್ಲಾ ತಂಡ ಅದು ಕೂಡ ಒಂದು ಸೀರೀಸ್ ಆಡಿದ್ದು ಒಂದು ಪಂದ್ಯ ಗೆದ್ದು ಒಂದು ಸೋತಿದ್ದಾರೆ. ಇನ್ನು ಟೀಮ್ ಇಂಡಿಯಾ ಏನಪ್ಪ ಅಂದರೆ ಎರಡು ಸೀರೀಸ್ ಆಡಿದ್ದು ಈಗ ಒಂದು ಗೆದ್ದು ಒಂದು ಸೋತಿದೆ. ಇನ್ನು ಅದೇ ರೀತಿಯಾಗಿ ಡ್ರಾ ಕೂಡ ನಮ್ಮ ಟೀಮ್ ಇಂಡಿಯಾದು ಒಂದಾಗಿದೆ. ಇನ್ನು ಆಸ್ಟ್ರೇಲಿಯಾ ತಂಡ ನೋಡೋದಾದರೆ ಆಸ್ಟ್ರೇಲಿಯಾ ಎರಡು ಸೀರೀಸ್ ಆಡಿದರೆ ಇದೀಗ ಮೂರು ಪಂದ್ಯ ಗೆದ್ದು ಎರಡು ಸೋತಿದೆ. ಹೀಗಾಗಿ ಒಂದು ಡ್ರಾ ಪಂದ್ಯ ಕೂಡ ಇವರು ಮಾಡಿಕೊಂಡಿದ್ದಾರೆ. ಇನ್ನು ವೆಸ್ಟ್ ಇಂಡೀಸ್ ನೋಡೋದಾದರೆ ಇದು ಒಂದು ಸೀರೀಸ್ ಆಡಿದೆ, ಬಟ್ ಒಂದು ಪಂದ್ಯ ಸೋತಿದೆ ಅಂತ ಹೇಳ್ಬೋದು. ಹೀಗಾಗಿ ಒಂದು ಡ್ರಾ ಮಾಡಿಕೊಂಡು ಇವರು ಏಳನೇ ಸ್ಥಾನದಲ್ಲಿದ್ದಾರೆ. ಇನ್ನು ಎಂಟನೇ ಸ್ಥಾನದಲ್ಲಿ ಇಂಗ್ಲೆಂಡ್ ತಂಡವಿದ್ದರೆ ಇಂಗ್ಲೆಂಡ್ ಒಂದು ಸೀರೀಸ್ ಆಡಿ ಈಗ ನೋಡ್ಬೋದು ಮೈನಸ್ ಹತ್ತೊಂಬತ್ತು ಪೆನಾಲ್ಟಿ ಓವರ್ಸ್ ಅವರು ಪಡೆದುಕೊಂಡಿದ್ದಾರೆ. ಎರಡು ಗೆದ್ದು ಎರಡು ಸೋತು ಈಗ ಒಂದು ಡ್ರಾ ಮಾಡಿಕೊಂಡಿದ್ದಾರೆ. ಶ್ರೀಲಂಕಾ ಏನಪ್ಪ ಅಂದರೆ ಒಂದು ಸೀರೀಸ್ ಆಡಿದ್ದು ಎರಡಕ್ಕೆ ಎರಡು ಸೋತು ಕೊನೆಯ ಸ್ಥಾನದಲ್ಲಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಾಯಿಂಟ್ಸ್ ಟೇಬಲ್ನಲ್ಲಿ ಐದನೇ ಸ್ಥಾನಕ್ಕೇರಿದೆ. ಇದಾಗಿತ್ತು ಇವತ್ತು ನೋಡು. ಇನ್ನು ಇಂಡಿಯಾ ಅವರ ಸೌತ್ ಆಫ್ರಿಕಾ ಪಂದ್ಯದ ಬಳಿಕ ಬಿಡುಗಡೆಯಾಯಿತು ಹೊಸ ಅಂಕಪಟ್ಟಿ. Thank you.